ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಬಗ್ಗೆ ಒಂದು ಹೊಸದಾಗಿರುವಂಥ ಅಪ್ಡೇಟ್ ಬಂದಿದೆ. ಅದು ಕೂಡ ಮೂರನೇ ಟಾಸ್ಕ್ನ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಒಟ್ಟಾರೆಯಾಗಿ ಈ ಒಂದು ಮೂರನೇ ಟಾಸ್ಕನ್ನು ಗೆದ್ದಿರುವಂಥ ಸ್ಪರ್ಧೆಗಳು ಯಾರು, ಅದರ ಜೊತೆಗೆ ಮೂರನೇ ಟಾಸ್ಕನ್ನು ಗೆದ್ದ ಜೋಡಿ ಯಾವ ಇನ್ನೊಂದು ಜೋಡಿಯನ್ನು ಒಂದು ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗೆ ಇಟ್ಟಿದ್ದಾರೆ ಎನ್ನುವಂಥ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಒಟ್ಟಾರೆಗೆ ಈಗಾಗಲೇ ಎರಡು ಒಂದು ಟಾಸ್ಕ್ಗಳು ಮುಕ್ತಾಯಗೊಂಡಿವೆ. ಮೊದಲನೇ ಟಾಸ್ಕ್ನಲ್ಲಿ ನಮ್ಮ ರಕ್ಷಿತಾ ಮಾಳವರು ಗೆದ್ರು. ಅದಾದ ನಂತರ ಅವರು ರಜತ್ ಹಾಗೆ ನಮ್ಮ ಚೈತ್ರ ಅವರನ್ನು ಹೊರಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ. ಎರಡನೇ ಟಾಸ್ಕನ್ನು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಶ್ವಿನಿ ಹಾಗೆ ರಘು ಅವರು ಗೆದ್ದಿದ್ದಾರೆ. ಅವರು ಗೆಲ್ಲುವುದರ ಮೂಲಕ ನಾನು ಬೆಳಿಗ್ಗೆ ಹೇಳಿರುವ ಹಾಗೆ ನಮ್ಮ ಸೂರಜ್ ಸಿಂಗ್ ಹಾಗೆ ನಮ್ಮ ರಾಶಿಕಾ ಶೆಟ್ಟಿ ಅವರನ್ನು ಟಾಸ್ಕ್ನಿಂದ ಹೊರಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗ ಮೂರನೇ ಟಾಸ್ಕನ್ನು ಬಿಗ್ ಬಾಸ್ ಮನೆಯಲ್ಲಿ ನೀಡಿದ್ದಾರೆ. ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ ಹಲವಾರು ಬಾಲ್ಗಳನ್ನ ಇಟ್ಟಿರ್ತಾರೆ. ಅದರ ಜೊತೆಗೆ ಕೋಲನ್ನು ಬಳಸಿಕೊಂಡು ಅವುಗಳನ್ನು ಕೈಯಿಂದ ಮುಟ್ಟದೆ ಬ್ಯಾಲೆನ್ಸ್ ಮಾಡುತ್ತಾ ತಮಗೆ ಮೀಸಲಿರುವಂಥ ಒಂದು ಬಾಸ್ಕೆಟ್ನ ಒಳಗೆ ಹೋಗಿ ಆ ಒಂದು ಬಾಲ್ಗಳನ್ನು ಹಾಕಬೇಕು ಅಂತ ಹೇಳ್ಬೋದು. ಯಾರು ಅತಿ ಹೆಚ್ಚು ಬಾಲ್ಗಳನ್ನು ಹಾಕ್ತಾರೆ ಅವರು ಈ ಒಂದು ಟಾಸ್ಕ್ನ ವಿನ್ನರ್ ಆಗ್ತಾರೆ ಎನ್ನುವಂಥ ಮಾಹಿತಿಯನ್ನು ನಮ್ಮ ಬಿಗ್ ಬಾಸ್ ನೀಡಿರ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ಅತಿ ಹೆಚ್ಚು ಬಾಲ್ಗಳನ್ನು ಕಲೆಕ್ಟ್ ಮಾಡೋದ್ರ ಮೂಲಕ ಈ ಒಂದು ಟಾಸ್ಕ್ನ ಗೆದ್ದಿರುವಂತಹ ಜೋಡಿ ಯಾವುದು ಅಂತ ನೋಡ್ತಾ ಹೋದಾದ್ರೆ ಅದು ಬೇರೆ ಯಾರು ಇಲ್ಲ, ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಮಾಳು ಅಂತಾನೆ ಹೇಳ್ಬೋದು. ಇವು ಮತ್ತೊಂದು ಟಾಸ್ಕ್ನ ಗೆಲ್ಲೋದ್ರ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದಲ್ಲಿ ಟಾಸ್ಕ್ಗಳಲ್ಲಿ ಸಖತ್ತಾಗಿರುವಂಥ ಪ್ರದರ್ಶನವನ್ನು ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಮಾಳು ಅವರ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ಕಂಟಿನ್ಯೂಸ್ ಮೂರು ಗೇಮ್ಗಳಲ್ಲಿ ಎರಡು ಗೇಮನ್ನು ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಮಾಳು ಅವರ ಒಂದು ಟೀಮೇ ಅಂದರೆ ಜೋಡಿಯೇ ಗೆದ್ದಿದೆ ಅಂತಾನೆ ಹೇಳ್ಬೋದು. ಈಗ ಡೈರೆಕ್ಟಾಗಿ ಮತ್ತೊಂದು ವಿಷಯಕ್ಕೆ ಬರೋದಾದರೆ ರಕ್ಷಿತಾ ಶೆಟ್ಟಿ ಹಾಗೆ ಮಾಳು ಉಳಿದಿರುವಂತಹ ಮೂರು ಜೋಡಿಗಳ ಪೈಕಿ ಯಾರನ್ನ ಹೊರಗೆ ಇಟ್ಟಿದ್ದಾರೆ, ಕ್ಯಾಪ್ಟನ್ಸಿ ರೇಸ್ನಿಂದ ಯಾರನ್ನ ಹೊರಗೆ ಇಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಗಿಲ್ಲಿ ಹಾಗೆ ಕಾವ್ಯ ಅವರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ನಮ್ಮ ಮಾಳು ನಿಪನಾಳ್ ಹಾಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಹೊರಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಇದೀಗ ಬಂದಿರುವಂಥ ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂಥ ಅಪ್ಡೇಟ್ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೂರು ಟಾಸ್ಕ್ಗಳ ಪೈಕಿ ಮೂರು ಜನ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆಯಾಗಿದ್ದಾರೆ, ಮೂರು ಜನ ಸ್ಪರ್ಧಿಗಳು ಒಂದು ಈ ವಾರದಿಂದ ಒಂದು ಕ್ಯಾಪ್ಟನ್ಸಿ ರೇಸ್ನಿಂದ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾನೆ. ಮೂರನೇ ಟಾಸ್ಕ್ನಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ರಕ್ಷಿತಾ ಶೆಟ್ಟಿ ಹಾಗೆ ನಮ್ಮ ಮಾಳೂರು ಗೆದ್ದಿದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಅವರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ಔಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಬಂದಿರುವಂಥ ಎಕ್ಸ್ಕ್ಲೂಸಿವ್ ಆಗಿರುವಂಥ ಅಪ್ಡೇಟ್ ಅಂತ ಹೇಳ್ತಾ, ಇದೇ ರೀತಿಯಾಗಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.